ಆನ್‌ಲೈನ್ ರಮ್ಮಿ ನಿಲ್ಲಿಸದಿದ್ರೆ ವಿಧಾನಸೌಧಕ್ಕೆ ಮುತ್ತಿಗೆ, ಮಹೇಶ್‌ಕುಮಾರ್ ಎಚ್ಚರಿಕೆ. ಕರ್ನಾಟಕ ರಾಜ್ಯದಲ್ಲಿ ಆನ್‌ಲೈನ್ ರಮ್ಮಿ ನಿಲ್ಲಿಸದಿದ್ರೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವುದಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ವಿಶ್ವದ ಸಂಘದ ಸದಸ್ಯ ಹಾಗೂ ಪಾರಂಪರಿಕ ನಾಟಿ ವೈದ್ಯರಾದ ಮಹೇಶ್‌ಕುಮಾರ್ ಸರ್ಕಾರವನ್ನು ಎಚ್ಚರಿಸಿದರು. ನಗರದ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿ, ಆನ್‌ಲೈನ್ ರಮ್ಮಿಯಿಂದ ಬೇಕಾದಷ್ಟು ರೈತಾಪಿ ವರ್ಗ ಬೀದಿ ಪಾಲಾಗುತ್ತಿದ್ದಾರೆ. ಇದರ ಬಗ್ಗೆ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿ ನಿಲ್ಲಿಸಬೇಕು ಎಂದು ಒತ್ತಾಯಿಸಿದರು. ಕಬಿನಿ ಎರಡನೇ ಹಂತ ಯೋಜನೆ ಜಾರಿ ಮಾಡುವಂತೆ ರಾಜ್ಯ ಸರ್ಕಾರಗಳಿಗೆ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಕಳೆದ ನಲವತ್ತು ವರ್ಷಗಳಿಂದಲೂ ಹೋರಾಟ ಮಾಡಿಕೊಂಡು ಬರಲಾಗಿದೆ. ಆದರೂ ಕೂಡ ಕಬಿನಿ ಎರಡನೇ ಹಂತ ಜಾರಿಯಾಗಿಲ್ಲ. ಈಗ ಅಧಿವೇಶನದಲ್ಲಿ ಅದರ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾ ಶಾಸಕರು ಚರ್ಚೆ ಮಾಡುತ್ತಿಲ್ಲ. ಅಧಿವೇಶನದಲ್ಲಿ ಜಿಲ್ಲೆಯ ಶಾಸಕರಾದ ಸಿ ಪುಟ್ಟರಂಗ ಶೆಟ್ಟಿ, ಎಆರ್ ಕೃಷ್ಣಮೂರ್ತಿ ಅವರು ಗಮನ ಸೆಳೆಯಬೇಕು ಎಂದು ಆಗ್ರಹಿಸಿದರು. ಶಾಸಕರಾದ ಸರ್ಕಾರ ಕಬ್ಬಿನ ನೂರ ಐವತ್ತು ರು ಕೊಡಿಸಬೇಕು, ಇಲ್ಲದಿದ್ದರೆ ರೈತರ ಖಾತೆಗೆ ಸರ್ಕಾರಿ ತುಂಬಬೇಕು ಎಂದರು. ವರದಿ ಹೊಮ್ಮನಂಜುಂಡನಾಯಕ, PrajaPower Tv, ಚಾಮರಾಜನಗರ.
ಇವತ್ತು ಏನು ಕಬಿನಿ ಎರಡನೇ ಹಂತ ಜಾರಿ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಮತ್ತು ಹಳೆ ಬಿ ಜೆ ಪಿ ಸರ್ಕಾರಕ್ಕೆ, ಜೆ ಡಿ ಎಸ್ ಸರ್ಕಾರಕ್ಕೆ ಎಲ್ಲಕ್ಕೂ ಮಾ ಹೇಳಿ ಮನವಿ ಮಾಡಿ ಚಳವಳಿ ಮಾಡಿ ಎಲ್ಲ ಮಾಡಿದ್ದೀವಿ. ನಲವತ್ತು ವರ್ಷ ಈ ಡಿಸೆಂಬರ್ ಆದ ತಕ್ಷಣ ನಲವತ್ತು ವರ್ಷ ಸಮೀಪಿಸ್ತವೆ. ಆದರೂ ಕೂಡ ಕಬಿನಿ ಎರಡನೇ ಹಂತ ಜಾರಿ ಆಗಿಲ್ಲ. ಈಗ ಸೆಷನ್ಲಿ ಯಾರೋ ಶಬ್ದ ಎತ್ತಾ ಇಲ್ಲ. ನಮ್ಮ ಉಸ್ತುವಾರಿ ವೆಂಕಟೇಶ್ ಅವರಾಗಲಿ ಅವರು ಎತ್ತಿಲ್ಲ ಈ ಶಬ್ದನ, ಮತ್ತು ಪುಟ್ಟರಂಗ ಶೆಟ್ಟಿ ಇರ್ಬೋದು, ಕೃಷ್ಣಮೂರ್ತಿ ಇರ್ಬೋದು, ಇವರೆಲ್ಲ ಇದನ್ನು ವ್ಯವಸ್ಥಿತವಾಗಿ ಅಲ್ಲಿ ಎತ್ತಬೇಕು. ಸೆಷನ್ಲಿ ಶಬ್ದ ಎತ್ತಿ ಈಗ ಅದ ಕಬಿನಿ ಎರಡನೇ ಅಂತ ಜಾರಿ ಆಗಲೇಬೇಕು, ಇಲ್ದಿರ ಉಗ್ರವಾಟ ಎದುರಿಸಬೇಕಾಗತ್ತ ಅಂತ ಹೇಳ್ತಾ ಇದ್ದೀನಿ. ಅದಲ್ಲದೆ ಆನ್ಲೈನ್ ರಮ್ಮಿ ಯಾವುದೇ ಕಾರಣಕ್ಕೂ ಆನ್ಲೈನ್ ರಮ್ಮಿನ ನಿಲ್ಲಿಸಬೇಕು. ನಿಲ್ಲಿಸ್ದೇ ನಾವು ಯಾವುದೇ ಕಾರಣಕ್ಕೂ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಂತ ಚಳವಳಿ ಮಾಡ್ತೀವಿ ನಾವು. ಈಗ ಅದನ್ನು ಕೂಡ ಈ ನಮ್ಮ ಈ ಶಾಸಕರು ಮತ್ತು ಇವರು ಬಾ ಅಲ್ಲಿ ಸೆಷನ್ಲಿ ಅದನ್ನು ಪ್ರಸ್ತಾಪ ಮಾಡಬೇಕು, ಅದನ್ನು ನಿಲ್ಲಿಸಲೇಬೇಕು. ಅದರಿಂದ ಬೇಕಾದಷ್ಟು ರೈತಾಪಿ ವರ್ಗ ಬೀದಿ ಪಾಲಾಯ್ತವ್ರೆ ಇವತ್ತು. ಅದಾದಮೇಲೆ ಅದು ಹ್ಮ್ ಕಬ್ಬಿನ ನೂರೈವತ್ತು ರೂಪಾಯಿ ಕಳೆದ ಸರ್ಕಾರ ಅವೈಜ್ಞಾನಿಕವಾಗಿ ಮಾಡ್ತು ಅಂತ ಹೇಳ್ತಾರೆ. ಅವೈಜ್ಞಾನಿಕವೋ ಅದ ಇದ ಗೊತ್ತಿಲ್ಲ. ನಮಗೆ ನೂರೈವತ್ತು ರೂಪಾಯಿ ಸರ್ಕಾರ ಕೊಡಿಸ್ಬೇಕು, ಕೊಡದೆ ಸರ್ಕಾರದಿಂದ ರೈತರಿಗೆಲ್ಲ ತುಂಬಿಕೊಡ್ಬೇಕು ಕಬ್ಬನ್ನ ನೂರೈವತ್ತು ಹಣ ಅವನ ಕೈ ಕೊಡಿಸೋಂಥ ಶಕ್ತಿ ಇಲ್ದಾರೆ. ಇಷ್ಟು ಕೂಡ ನಾವು ವ್ಯವಸ್ಥಿತವಾಗಿ ಮಾತಾಡ್ತಾ ಇದ್ದೀವಿ. ಮತ್ತು ಏನೇ ಆಗಲಿ ನಾವು ಬಿಡಲ್ಲ. ಆನ್ಲೈನ್ ರಮ್ಮಿ ನಿಲ್ಲಿಸಬೇಕು, ಆನ್ಲೈನ್ ರಮ್ಮಿ
ನಿಲ್ಲಲಿ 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 ನಿಲ್ಲಲಿ,
ಕಬಿನಿ ಎರಡನೇ ಹಂತ
ಜಾರಿ ಮಾಡಲಿ ಜಾರಿ ಮಾಡಲಿ ಜಾರಿ ಮಾಡಲಿ ಜಾರಿ ಮಾಡಲಿ,
ಕಬಿನಿ ಎರಡನೇ ಹಂತ ಕಬ್ಬಿನ ನೂರೈವತ್ತು ರೂಪಾಯಿ ಬಾಕಿ
ಕೊಡಲೇಬೇಕು ಕೊಡಲೇಬೇಕು,
ಕಬ್ಬಿನ ನೂರೈವತ್ತು ರೂಪಾಯಿ ಬಾಕಿ.
ಕೊಡಲೇಬೇಕು ಕೊಡಲೇಬೇಕು.